ಹೊಸ ಅಗ್ರಹಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಹರಂಬಳ್ಳಿ ಗ್ರಾಮದ ಮಹದೇವಮ್ಮ ಪ್ರಕಾಶ್ ಅವಿರೋಧ ಆಯ್ಕೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೊಸ ಅಗ್ರಹಾರ ಗ್ರಾಮ ಪಂಚಾಯಿತಿ ಈವರೆಗೆ ಅಧ್ಯಕ್ಷರಾಗಿದ್ದ ಎಚ್ ಎಂ ರಾಮಚಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಹದೇವಮ್ಮ ಪ್ರಕಾಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯನ್ನು ಚುನಾವಣಾಧಿಕಾರಿ ಬಿಇಒ ಆರ್ ಕೃಷ್ಣಪ್ಪ ಪ್ರಕಟಿಸಿದರು. ಪಿಡಿಒ ಶಲ್ಯ ಹಾಗೂ ಕಾರ್ಯದರ್ಶಿ ದೇವಯ್ಯ ಸಹಕರಿಸಿದರು. ಈ ಚುನಾವಣೆ ಸಭೆಯಲ್ಲಿ ಉಪಾಧ್ಯಕ್ಷೆ ಆಶಾರಾಣಿ ಮಹದೇವ್, ಸದಸ್ಯರಾದ ಡಿಎಸ್ ಯೋಗೇಶ್, ಬೇಬಿ ಮಹೇಶ್, ಪುಷ್ಪ ಜಯರಾಮ್, ಸೌಮ್ಯ ಶಿವಕುಮಾರ್, ಸುಕನ್ಯಾ, ಜಯಲಕ್ಷ್ಮಿ, ಮಂಜೇಗೌಡ, ಶೇಖರ್, ಎಚ್ ಎಂ ರಾಮಚಂದ್ರ, ಮಲ್ಲಿಕಾರ್ಜುನ ಭಾಗವಹಿಸಿದರು. ನೂತನ ಅಧ್ಯಕ್ಷೆ ಮಹದೇವಮ್ಮ ಪ್ರಕಾಶ್ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮದಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡುತ್ತೇನೆ ಹಾಗೂ ಯಾವ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಪರಿಶೀಲಿಸಿ ನರೇಗಾ ಯೋಜನೆಯ ಮೂಲಕ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಮಂಜೇಗೌಡ, ನಿರ್ದೇಶಕ ಸುಗ್ಗನಹಳ್ಳಿ ಸ್ವಾಮಿಗೌಡ, ತಾಲೂಕು ಭೂ ನ್ಯಾಯಮಂಡಳಿ ಸದಸ್ಯ ಸ್ವಾಮಿ, ಸಿದ್ದಪ್ಪ ಶೆಟ್ಟಿ, ರಾಜೇಗೌಡ, ದೊಡ್ಡೇಗೌಡ, ಸುರೇಶ್, ಚಿಕ್ಕಸ್ವಾಮಿ, ಲಕ್ಷ್ಮಣೇಗೌಡ, ಚಂದು, ಡೈರಿ ಮಹೇಶ್, ಟಿಸಿ ಮಂಜು, ಸಿರಿ, ರಾಮಚಂದ್ರ, ಕಾಮೇನಹಳ್ಳಿ ಯತಿರಾಜ್, ಗಂಧನಹಳ್ಳಿ ದೇವೇಂದ್ರ ಶುಭ ಕೋರಿದರು.
ಬೆಳೆಸ್ಕೊಟ್ಟಿದ್ದಕ್ಕೆ ನಮ್ಮ ಊರ ಜನತೆಗೆಲ್ಲ ನನ್ನ ಧನ್ಯವಾದ ಹೇಳ್ತೀವಿ. ಇಷ್ಟದೆಲ್ಲ ಖುಷಿಯಿಂದ ನಮ್ಗೇನೋ ಒಂಥರ ಖುಷಿ. ನಮ್ಮ ಜನಕ್ಕೆಲ್ಲ ಒಳ್ಳೆಯತನ ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ.
ಏನೇನ್ ಏನೇನ್ ಮಾಡ್ಬೇಕು ಅಂತ ಇದ್ದೀರಿ?
ಏನು ಇವತ್ತಿನ ಇದ್ರೆಲ್ಲ ಸಮಾಜದಲ್ಲಿ ಏನೈತೆ ಅದ್ರಂತ ಊರು ರೂಪಿಸ್ಕೊಂಡು ಹೋಗ್ಬೇಕು.
ಜೋರಾಗಿ ಹೇಳಿ, ಜೋರಾಗಿ ಮಾತಾಡಿ ಸ್ವಲ್ಪ.
ಹ್ಮ್, ಅಷ್ಟೇ.
ಈಗ ನಿಮ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೇಳು ಗ್ರಾಮ ಇದೆಲ್ಲ, ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹ್ಮ್ ಆದಷ್ಟು ಏನ್ ಬೇಕು ಅದ್ ಮಾಡೋದ, ಏನ್ ಬಂದ್ರು ಅದು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಎಲ್ರು ಒಂದಾಗಿ.
ಯಾವ್ದಕ್ಕೆ ಆದ್ಯತೆ ಕೊಡ್ತೀರಾ?
ಆ ನೀರಂಡಿ ಚರಂಡಿ ಹ್ಮ್ ಜೊತೆ ಎಲ್ಲ.
ಸ್ವಚ್ಛತೆ.